ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕ್ವಾ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರೋಂಥ ಟಾಪಿಕ್ ಬಂದ್ಬಿಟ್ಟು ಶುಗರ್ ಅಂದರೆ ಸಕ್ಕರೆ ಕಾಯಿಲೆ ಇರೋರಿಗೆ ಅನ್ನ ಒಳ್ಳೇದಾ ಇಲ್ವಾ ಅಂತ ನೋಡೋಣ. ಜಾಸ್ತಿ ಜನ ಅಂತಾರೆ, ಓ ನಿಮಗೆ ಸಕ್ಕರೆ ಕಾಯಿಲೆ ಬಂದಿದೆ, ನೀವು ಅನ್ನ ಅವಾಯ್ಡ್ ಮಾಡಬೇಕು, ನಿಮ್ಮ ಶುಗರ್ ಎಲ್ಲ ಕಂಟ್ರೋಲ್ ಬಂದ್ಬಿಡುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಡಯಾಬಿಟೀಸ್ ಎಲ್ಲ ಕಂಟ್ರೋಲ್ ಆಗುತ್ತೆ, ಮಾತ್ರೆ ಬಿಡ್ಬೋದು ಅಂತ. ಇದು ನಿಜ ಅಲ್ಲ. ಅವಾಗ ನಮಗೆ ಒಂದು 10 ವರ್ಷ 15 ವರ್ಷದ ಹಿಂದೆ ಇದೆಲ್ಲ ಸ್ವಲ್ಪ ನಂಬೋದಕ್ಕೆ ಸ್ವಲ್ಪ ಈಸಿಯಾಗಿತ್ತು. ಬಟ್ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ, ರೈಸನ್ನು ನಾವು ಅಷ್ಟು ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇಲ್ಲ ಶುಗರ್ ಬರೋವರೆಗೂ ಅವಾಯ್ಡ್ ಮಾಡೋದಿಲ್ಲ, ಕೊಡ್ತೀವಿ. ಆದರೆ ಅದ್ರ ಕ್ವಾಂಟಿಟಿ ಮತ್ತು ಅದ್ರ ಟೈಮ್ ಆಫ್ ಟೇಕಿಂಗ್ ಹೆಂಗೆ ತೊಗೊತಾ ಇದ್ದೀವಿ, ಯಾವ ಥರ ರೈಸ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ, ಇದೆಲ್ಲನೂ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಫಸ್ಟ್ ಆಫ್ ಆಲ್ ಸಕ್ಕರೆ ಕಾಯಿಲೆ ಯಾಕೆ ಜಾಸ್ತಿ ಆಗ್ತಾ ಇದೆ ಈ ನಡುವೆ ಅಂತ ನೋಡೋಣ. ಫಸ್ಟ್ ಸಕ್ಕರೆ ಕಾಯಿಲೆ ಅನ್ನೋದು ಇದು ಬರೀ ಶುಗರ್ ಇಲ್ಲ ಸಕ್ಕರೆ ಜಾಸ್ತಿ ತಗೊಳ್ಳೋದ್ರಿಂದ ಬರ್ತಾ ಇಲ್ಲ. ಜಾಸ್ತಿ ಜನಕ್ಕೆ ಇದು ಓವರ್ ವೇಟ್ ಅಂದರೆ ಬಾಡಿಗೆ ಬೇಕಾಗಿರುವಂಥ ಕ್ಯಾಲರೀಸ್ಗಿಂತ ಜಾಸ್ತಿ ಕನ್ಸ್ಯೂಮ್ ಮಾಡಿದಾಗ ಮೈಯಲ್ಲಿ ಸಕ್ಕರೆ ಕಾಯಿಲೆ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಒಂದು ಆವ್ರೇಜ್ ಮನುಷ್ಯನಿಗೆ, ಅಂದರೆ ಎಲ್ಲ ಚೆನ್ನಾಗಿ ವ್ಯಾಯಾಮ ಮಾಡಿಕೊಂಡು ಆ್ಯಕ್ಟಿವ್ ಆಗಿರುವಂಥ ಮನುಷ್ಯನಿಗೆ 2000 ಕಿಲೋ ಕ್ಯಾಲರಿ ಡಯಟ್ನ ನಾವು ರೆಕಮೆಂಡ್ ಮಾಡ್ತೀವಿ. ವೆಯ್ಟ್ ಲಾಸ್ ಮಾಡ್ಕೊಳ್ಳೋರು ಸ್ವಲ್ಪ ಅದರಿಂದ ಸ್ವಲ್ಪ ಕಡಿಮೆ ಕ್ವಾಂಟಿಟಿ, ಅಂದರೆ ಡೆಫಿಷಿಯನ್ಸಿ ಮಾಡ್ಕೊಂಡ್ರೆ ಡೆಫಿಸಿಟ್ ಅಂತ ಕರಿತೀವಿ, ಕ್ಯಾಲರಿ ಡೆಫಿಸಿಟ್ ಅಂತ. 1700 1800 ಕ್ಯಾಲರೀಸ್ವರೆಗೂ ತೊಗೊಂಡಾಗ ಮೈಯಲ್ಲಿ ಏನಾಗುತ್ತೆ, ನಿಮಗೆ ವೆಯ್ಟ್ ಲಾಸ್ ಕಾಣಿಸ್ಕೊಳ್ಳುತ್ತೆ. ಅದೇ ರೀತಿ ಶುಗರ್ ಸಹ ಕಂಟ್ರೋಲಿಗೆ ಬರುತ್ತೆ. ಬಟ್ ಇದು ಕ್ಯಾಲರಿಯಿಂದ ಬಿಟ್ಟು ಹೊರಗಡೆ ಹೋಗುವಂಥ ಟಾಪಿಕ್. ಯಾಕಂದರೆ ಡಯಾಬಿಟೀಸ್ ಬಂದು ನೀವು ಸಕ್ಕರೆ of course first main reason ಆಗುತ್ತೆ, ಅದ್ರ ಜೊತೆಗೆ ಮೈದಾ ಐಟಮ್ಸು ಇಲ್ಲ ಬೇಕ್ರಿ ಐಟಮ್ಸ್ ಏನಾದರೂ ಜಾಸ್ತಿ ತೊಗೊತಾ ಇದ್ರೆ, ಇವಾಗ ಸಕ್ಕರೆ ಬಿಟ್ಟು, ಇವಾಗ ಎಕ್ಸಾಂಪಲ್ ಸಮೋಸ, ಇವಾಗ ಸಮೋಸ ಇಲ್ಲ ಪಕೋಡ ಇದೆಲ್ಲ ನೀವು ಎಣ್ಣೆಲಿ ಕರೆದಿರೋ ಅಂಥ ಐಟಮ್, ಪ್ಲಸ್ ಇದಕ್ಕೆ ಸ್ವಲ್ಪ ಮೈದಾ ಕ್ವಾಂಟಿಟಿ ಹೆಚ್ಚಾಗಿ ಯೂಸ್ ಮಾಡ್ತಾರೆ, ಇದೆಲ್ಲ ಏನಾಗುತ್ತೆ ಶುಗರ್ಗೂ ಸಹ ಇದು ಕಾರಣ ಆಗುತ್ತೆ. ಸೊ ಬೇಕ್ರಿ ಐಟಮ್ಸು ಮತ್ತು ಪ್ರಾಸೆಸ್ಡ್ ಫುಡ್ ಐಟಮ್ಸ್ ಪ್ಯಾಕೇಜ್ಡಲ್ಲಿ ಏನೇನು ಬರುತ್ತೋ ಇದೆಲ್ಲನೂ ಸಹ ಡಯಾಬಿಟೀಸ್ಗೆ ಕಾರಣ ಆಗುವಂಥ ಒಂದು ಫುಡ್ ಗ್ರೂಪ್. ಸೊ ಏನಾಗುತ್ತೆ, ನೀವು 2000 ಕ್ಯಾಲರಿ ಡಯಟಲ್ಲಿ ಪ್ರೋಟೀನ್, ಫ್ಯಾಟ್ಸ್ ಮತ್ತು ಕಾರ್ಬೋಹೈಡ್ರೇಟ್ಸ್ ಅಂತ ಡಿವೈಡ್ ಮಾಡಿ ತಗೊಳ್ಬೇಕಾಗುತ್ತೆ. ಪ್ರೋಟೀನ್ ಕಂಪೋಸಿಷನ್ಸ್ ಯಾವ್ದ್ಯಾವುದು, ನಮಗೆ ಚಿಕನ್, ಎಗ್, ಫಿಶ್ ಮತ್ತು ದಾಲ್ಸ್ ಎಲ್ಲ ರೀತಿಯ ಕಾಳುಗಳಿಂದ ಬರುವಂಥದ್ದು ಪ್ರೋಟೀನ್. ನಮಗೆ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಯಾವುದರಿಂದ ಬರುತ್ತೆ, ನಮ್ಮ ಅನ್ನ ಆಗಿರ್ಬೋದು, ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಇಲ್ದೆಲ್ಲ ನಮಗೆ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಕೊಡುತ್ತೆ. ಅದ್ರ ಜೊತೆಗೆ ಫ್ಯಾಟ್ಸ್ ಅಂದರೆ ಗುಡ್ ಫ್ಯಾಟ್ಸ್, ಎಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ನಮಗೆ ಡ್ರೈ ಫ್ರೂಟ್ಸಲ್ಲಿ ಜಾಸ್ತಿ ಫ್ಯಾಟ್ಸ್ ಸಿಗುತ್ತೆ, ಫಿಶಲ್ಲೂ ಸಹ ಫ್ಯಾಟ್ಸ್ ಸಿಗುತ್ತೆ, ಇದೆಲ್ಲ ನಮಗೆ ಫ್ಯಾಟ್ ಕಂಟೆಂಟ್. ಸೊ ಈ 2000 ಕಿಲೋ ಕ್ಯಾಲರಿ ಡಯಟಲ್ಲಿ ಎಷ್ಟು ನಾವು ಪ್ರೋಟೀನ್, ಫ್ಯಾಟ್ಸ್, ಕಾರ್ಬೋಹೈಡ್ರೇಟ್ಸ್ ತೊಗೊತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಡಯಾಬಿಟೀಸ್ ರಿಸ್ಕ್ಗೆ.
ಸೊ ಜಾಸ್ತಿ ಜನ ಏನು ಮಾಡ್ತಾರೆ, ಆಲ್ಮೋಸ್ಟ್ ಒಂದು 2000 ಕ್ಯಾಲರಿ ಡಯಟಲ್ಲಿ 1600 ಕ್ಯಾಲರೀಸ್ ನಿಮಗೆ ರೈಸಿಂದನೇ ಬರೋ ಹಾಗೆ ಇಲ್ಲ ತುಂಬ ಕಾರ್ಬೋಹೈಡ್ರೇಟ್ಸಿಂದನೇ ಬರೋ ಹಾಗೆ ತಿಂತಾರೆ. ನಮ್ಮ ಸೌತ್ ಆಫ್ ಇಂಡಿಯಾದಲ್ಲಿ ನೋಡ್ಬೋದು, ಜಾಸ್ತಿ ಅನ್ನ ಉಪಯೋಗಿಸ್ತೀವಿ. ಸೊ ಅನ್ನ ತಿನ್ನುವಾಗ ಏನು ಮಾಡ್ತೀವಿ ನಾವು, ಸಾರಾಗಿರ್ಬೋದು ಇಲ್ಲ ತೊವೆ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ, ಅನ್ನ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಮತ್ತು ಪಲ್ಯ ಏನೋ ಸ್ವಲ್ಪ ಸೈಡಲ್ಲಿ ಇರೋ ಹಾಗೆ ಸ್ವಲ್ಪ ಸೈಡ್ ಕ್ವಾಂಟಿಟಿಯಲ್ಲಿ ತೊಗೊತೀವಿ. ಆಗ ಏನಾಗುತ್ತೆ, ಕಾರ್ಬೋಹೈಡ್ರೇಟ್ ಕಂಟೆಂಟ್ ಹೆಚ್ಚಾಗಿರುತ್ತೆ. ಸೊ ಅದು ಜಾಸ್ತಿ ಆದಾಗ ಶುಗರ್ ಸ್ಪೈಕ್, ಅಂದರೆ ಮೈಗೆ ಬೇಕಾಗಿರೋಕ್ಕಿಂತ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕಾರ್ಬೋಹೈಡ್ರೇಟ್ಸ್ ಬಂದಾಗ ಅದು ಫ್ಯಾಟ್ ಆಗಿ ಕನ್ವರ್ಟ್ ಆಗಿ ಸ್ಟೋರ್ ಆಗುತ್ತೆ. ಸೊ ಇದು ನಮ್ಮ ಬೊಜ್ಜಿಗೆ ಕಾರಣ, ಅಂದರೆ ಓವರ್ ವೇಟ್ಗೆ ಕಾರಣ ಆಗುತ್ತೆ. ಸೊ ಇದು ವೇಟ್ ಗೇನ್ ಆಗ್ತಾ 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 ಹೋದಾಗ ಎಂಡ್ ಪ್ರಾಡಕ್ಟ್ ಬಂದು ಡಯಾಬಿಟೀಸ್. ಸೊ ಈ ಡಯಾಬಿಟೀಸ್ನ ಕಂಟ್ರೋಲ್ ಮಾಡೋದು ಫಸ್ಟ್ ವಿಧಾನ ಏನಂದರೆ, ಜಾಸ್ತಿ ವೆಯ್ಟ್ ಇದ್ದರೆ ತೂಕ ಕಡಿಮೆ ಮಾಡಬೇಕು, ಅಂದರೆ ನಿಮ್ಮ ಕ್ಯಾಲರೀಸ್ನ ಕಡಿಮೆ ತಗೊಳ್ಬೇಕು. ಎರಡನೇದೇನೆಂದರೆ ನಿಮ್ಮ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ನ ಮಾನಿಟರ್ ಮಾಡಬೇಕು. ಹೆಂಗೆ ಅಂದರೆ ಈಕ್ವಲ್ ಆಗಿ ತಗೊಳ್ಬೇಕು. ಜಾಸ್ತಿ ಕಾರ್ಬೋಹೈಡ್ರೇಟ್ಸು ಇಲ್ಲ, ಕಡಿಮೆ ಪ್ರೋಟೀನು ಅಲ್ಲ, ಜಾಸ್ತಿ ತರಕಾರಿನೂ ಅಲ್ಲ. ಎಲ್ಲದನ್ನೂ ಸಹ ಒಂದು ಸರಿ ಪ್ರಮಾಣದಲ್ಲಿ ತಗೊಂಡಾಗ ನಿಮ್ಮ ಶುಗರ್ ಬ್ಯಾಲೆನ್ಸ್ ಆಗುತ್ತೆ. ಸೊ ಕಾರ್ಬೋಹೈಡ್ರೇಟ್ ಕಂಟೆಂಟ್ ತಟ್ಟೆಯಲ್ಲಿ ಒಂದು ತಟ್ಟೆ ತಗೊಂಡಾಗ ಆಲ್ಮೋಸ್ಟ್ 1/3 ಇಲ್ಲ ಆಲ್ಮೋಸ್ಟ್ 1/3 ಇಲ್ಲ 1/4 ಪಾರ್ಟ್ ಆಫ್ ಅಷ್ಟು ನೀವು ಕಾರ್ಬೋಹೈಡ್ರೇಟ್ಸ್ನ ತೊಗೊಳ್ಬೋದು. ಇನ್ನು ಮಿಕ್ಕಿದ್ದು ಹೆಚ್ಚಿನ ಕ್ವಾಂಟಿಟಿ ಅಂದರೆ ಎಕ್ಸಾಂಪಲ್ ನಾವೇನು ಕೊಡ್ತೀವಿ ಅಂದರೆ ನಿಮ್ಮ ಮುಷ್ಟಿಯಷ್ಟು ಪ್ರೋಟೀನ್ ಕಂಟೆಂಟ್ ಇರಬೇಕು. ಅದ್ರ ಜೊತೆಗೆ ಹಸಿ ತರಕಾರಿ ಇಲ್ಲ ಏನಾದರೂ ಒಂದು ಪಲ್ಯ ಮಾಡ್ಕೊಂಡಿದ್ರೆ ಅದು ಸೈಡಲ್ಲಿ ನಿಮ್ಮ ತಟ್ಟೆಲಿ ಹಾಕ್ಕೊಂಡಾಗ ಶುಗರ್ ಸ್ಪೈಕ್ಸ್ ಅಷ್ಟು ಈಸಿಯಾಗಿ ಆಗೋದಿಲ್ಲ. ಸೊ ಲಾಂಗ್ ರನ್ನಲ್ಲಿ ಏನಾಗುತ್ತೆ, ಇದು ಶುಗರ್ ಸ್ಪೈಕ್ಸ್ ಕಡಿಮೆ ಆಗ್ತಾ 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 ನಿಮ್ಮ ಡಯಾಬಿಟೀಸ್ ಸಹ ಕಂಟ್ರೋಲಿಗೆ ಬರುತ್ತೆ. ಇದೆಲ್ಲದಕ್ಕೂ ಜೊತೆಗೆ ನಿಮ್ಮ ವ್ಯಾಯಾಮ ತುಂಬ ಕ್ರೂಷಲ್ ಆಗಿರುತ್ತೆ. ಅಂದರೆ ದಿನನಿತ್ಯ ನೀವು 60 ನಿಮಿಷ ವಾರದಲ್ಲಿ ಒಂದು 4-5 ಡೇಸ್ ಅಂದರೆ 4-5 ದಿವಸ ನೀವು ವರ್ಕೌಟ್ ಮಾಡ್ತಾ ಇದ್ದೀರಾ. ಆ ವರ್ಕೌಟ್ ಸಹ ಯಾವ ಥರ ವರ್ಕೌಟ್, ಸುಮ್ಮನೆ ವಾಕಿಂಗ್ ಮಾಡ್ತಾ ಇದ್ದೀರಾ, ಇಲ್ಲ ಸ್ವಲ್ಪ ಏನಾದರೂ ವೆಯ್ಟ್ ಲಿಫ್ಟಿಂಗ್, ಸ್ಟ್ರೆಂತ್ ಟ್ರೈನಿಂಗ್, ಜಿಮ್ಗೆ ಹೋಗಿ ಏನಾದರೂ ವೆಯ್ಟ್ಸ್ ಏನಾದರೂ ಲಿಫ್ಟ್ ಮಾಡ್ತಾ ಇದ್ದೀರಾ, ಇದೆಲ್ಲ ತುಂಬ ಕ್ರೂಷಿಯಲ್ ಆಗಿರುತ್ತೆ. ಒಬ್ಬೊಬ್ಬರ ಮೈಗೆ ಒಂದೊಂದು ಥರ ವರ್ಕೌಟ್ ವರ್ಕ್ ಆಗುತ್ತೆ. ನೀವು ನೋಡಿಕೊಂಡು ನಿಮ್ಮ ಬಾಡಿಗೆ ಯಾವ್ದು ಸೂಟ್ ಆಗ್ತಾ ಇದೆ, ಯಾವ್ದು ನಿಮಗೆ ಸ್ವಲ್ಪ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡ್ತಾ ಇದೆ, ಮತ್ತು ಬಾಡಿಗೆ ತುಂಬ ಕಷ್ಟ ಆಗ್ತಾ ಇಲ್ಲ, ಆ ಥರ ವರ್ಕೌಟ್ನ ನೀವು ಸ್ವಲ್ಪ ಡಯಟಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಸೊ ಈ ಮೂರನ್ನು ಕಂಬೈನ್ ಮಾಡಿದಾಗ ಎಂಡ್ ಪ್ರಾಡಕ್ಟ್ ಏನಂದರೆ ರೈಸ್ is not bad. ಅಂದರೆ ರೈಸ್ ತಗೊಳ್ಳೋದ್ರಿಂದ ನಮ್ಮ ಮೈಗೆ ಶುಗರ್ ಜಾಸ್ತಿ ಆಗೋದಿಲ್ಲ. ಆವಾಗಲೇ ಮಾತಾಡ್ದಂಗೆ ತಟ್ಟೆಯಲ್ಲಿ ರೈಸ್ ಇದ್ದಾಗ ಅದ್ರ ಜೊತೆಗೆ ಬೇಕಾಗಿರುವಷ್ಟು ಪ್ರೋಟೀನ್ ಮತ್ತು ಪ್ರೋಬಯೋಟಿಕ್ಸ್ ಸಹ ಇಂಪಾರ್ಟೆಂಟ್. ಪ್ರೋಬಯೋಟಿಕ್ಸ್ ನಮಗೆ ಮೊಸರಲ್ಲಿ ಸಿಗುತ್ತೆ. ಅದೇನಂದರೆ ಒಳ್ಳೆ ಬ್ಯಾಕ್ಟೀರಿಯಾ ಇರುತ್ತೆ ಅದರಲ್ಲಿ. ಒಳ್ಳೆ ಬ್ಯಾಕ್ಟೀರಿಯಾ ಇದ್ದಾಗ ನಮ್ಮ ಶುಗರ್ ಸ್ಪೈಕ್ಸ್ ಸಹ ಅಷ್ಟು ಜಾಸ್ತಿ ಆಗೋದಿಲ್ಲ. ಸೊ ತಟ್ಟೆಲಿ ಪ್ರೋಟೀನ್ ಅಂದರೆ ಚಿಕನ್, ಫಿಶ್ ಇಲ್ಲ ಕಾಲು ಸಾರು ಆ ಥರದ್ದೇನಾದರೂ ಇದ್ದರೆ ಮೊಳಕೆ ಕಾಳು ಸಾರು ಆ ಥರ, ಅದ್ರ ಜೊತೆಗೆ ಸೈಡಲ್ಲಿ ಸ್ವಲ್ಪ ಮೊಸರು ಕ್ವಾಂಟಿಟಿ ಇಟ್ಕೊಂಡು ತರಕಾರಿ ಸ್ವಲ್ಪ ತಗೊಂಡಾಗ ಅನ್ನ ಕ್ವಾಂಟಿಟಿ ಡೈರೆಕ್ಟಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನೀವು ಈ ಬ್ಯಾಲೆನ್ಸ್ ರೀತಿಯಲ್ಲಿ ತಿಂದಾಗ ನಿಮಗೆ ರೈಸ್ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇನ್ಫ್ಯಾಕ್ಟ್ ಅದೇನು ಶುಗರ್ಗೆ ಇನ್ಕ್ರೀಸ್ ಮಾಡೋಕ್ಕೆ ಕಾರಣ ಅಲ್ಲ. ಪ್ಲಸ್ ಇದ್ರ ಜೊತೆಗೆ ಕೆಲವ್ರು ಅಂತಾರೆ, ನಾನು ವೈಟ್ ರೈಸ್ ತಿನ್ನಬಾರ್ದಾ, ರೆಡ್ ರೈಸ್ ಮಾತ್ರ ತಿನ್ನಬೇಕಾ, ಇಲ್ಲ ಈ ನಡುವೆ ಬ್ಲ್ಯಾಕ್ ರೈಸ್ ಅಂತ ಒಂದು ಬಂದಿದೆ. ಇದನ್ನೆಲ್ಲ ನೀವು ನೋಡಿದಾಗ ಬ್ರೌನ್ ರೈಸ್ ಸಹ ಮಾರ್ಕೆಟಲ್ಲಿದೆ. ತುಂಬ ಜನ ನಾನು ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕಂದ್ರೆ ನಾನು ಬ್ರೌನ್ ರೈಸೇ ತಿನ್ನಬೇಕು, ಇಲ್ಲ ವೈಟ್ ರೈಸಲ್ಲಿ ನಾನು ವೆಯ್ಟ್ ಲಾಸ್ ಆಗೋದಿಲ್ಲ, ಶುಗರ್ಗೆ ತುಂಬಾ ಕೆಟ್ಟದ್ದದು ವೈಟ್ ರೈಸ್ ತೊಗೊಂಡೆ, ಇದೆಲ್ಲ ಮತ್ತೆ ತಪ್ಪು. ಯಾಕಂದರೆ ಎಲ್ಲ ರೈಸಲ್ಲೂ ಸಹ ಅದಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ ಕಂಟೆಂಟ್ ಇರುತ್ತೆ. ವೈಟ್ ರೈಸ್ ತುಂಬ ಸ್ವಲ್ಪ ಪಾಲಿಷ್ ಮಾಡಿರ್ತಾರೆ, ಅದೊಂದೇ ಡಿಫ್ರೆನ್ಸ್ ಬಿಟ್ಟರೆ ನಿಮಗೆ ಬ್ರೌನ್ ರೈಸ್, ರೆಡ್ ರೈಸ್ ಮತ್ತು ಬ್ಲ್ಯಾಕ್ ರೈಸಲ್ಲೂ ಸಹ ಅದ್ರ ಕಂಟೆಂಟ್ ಆಫ್ ಕಾರ್ಬೋಹೈಡ್ರೇಟ್ಸ್ ಒಂದೇ ಇರುತ್ತೆ ಆಲ್ಮೋಸ್ಟ್. ಏನಂದರೆ ಸ್ವಲ್ಪ ನ್ಯೂಟ್ರಿಯೆಂಟ್ ವೇರಿಯೇಷನ್ಸ್ ಇರುತ್ತೆ. ನಿಮಗೆ ಫೈಬರ್ ಕಂಟೆಂಟ್ ಬ್ರೌನ್ ರೈಸ್ ಮತ್ತು ಕೆಂಪಕ್ಕಿಯಲ್ಲಿ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಸೊ ನಿಮ್ಗೆ ಏನಾದರೂ ಕಡಿಮೆ ತಿನ್ನಬೇಕು, ತುಂಬಾ ನಾನು ಅನ್ನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ ಅನ್ನೋರಿಗೆ ಈ ಬ್ರೌನ್ ರೈಸ್ ಮತ್ತು ರೆಡ್ ರೈಸ್ ಸ್ವಲ್ಪ ಕ್ವಾಂಟಿಟಿಯಲ್ಲಿ ತೊಗೊಂಡ್ರೆ ಹೊಟ್ಟೆ ಬೇಗ ಫುಲ್ ಆಗುತ್ತೆ. ಅದೊಂದೇ ಅಡ್ವಾಂಟೇಜ್ ಬಿಟ್ಟರೆ ಶುಗರ್ಗೆ ಬರೀ ವೈಟ್ ರೈಸ್ ಕೆಟ್ಟದ್ದು, ಮೇರೆ ಬಿಕ್ಕಿದ್ದೆಲ್ಲ ತಿನ್ಬೋದು, ಇಲ್ಲ ನಾನು ಚಪಾತಿ ತಿಂತೀನಿ ಅನ್ನನೇ ಬಿಟ್ಬಿಡ್ತೀನಿ, ಇದೆಲ್ಲ ತಪ್ಪು ಉದಾಹರಣೆ. ನಮ್ಮ ಆಗಿನ ಕಾಲದಲ್ಲಿ ಅನ್ನನೇ ತಗೊತಾ ಇದ್ರು ಜಾಸ್ತಿ. ಸೊ ನಾವು ಅದನ್ನು ನಮ್ಮ ಟ್ರೆಡಿಷನ್ಸ್ ಇಲ್ಲ ನಮ್ಮ ರೂಟ್ಸ್ನ ಬಿಟ್ಟು ಬೇರೆ ಎಲ್ಲನೂ ಮಾಡೋದು ಸರಿಯಲ್ಲ. ನಾವು ಈ ನಡುವೆ ಲೈಫ್ ಸ್ಟೈಲ್ ಅಪ್ರೋಚ್ ಹೆಂಗಿದೆ ಅಂದರೆ ಜಾಸ್ತಿ ನಾವು ಇನ್ಫ್ಲೂಯೆನ್ಸ್ ಆಗಿರೋದು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸಿಂದ. ಅಂದರೆ ನಮ್ಮ ಸುತ್ತ ಇರುವಂಥ ಒಂದು ಎಕ್ಸ್ಪೋಜರ್, ನಮ್ಗೆ ಸಿಗ್ತಾ ಇರೋವಂಥ ತರಕಾರಿ ಹಣ್ಣು ಅಷ್ಟು ಕ್ವಾಲಿಟಿ ಇರೋದಿಲ್ಲ. ಪ್ಲಸ್ ಇದ್ರ ಜೊತೆಗೆ ನಾವು ಆಚೆ ತಿಂತಾ ಇರೋ ಊಟ ಕ್ವಾಂಟಿಟಿ ಜಾಸ್ತಿ ಆಗಿದೆ, ವ್ಯಾಯಾಮ ಕಡಿಮೆ ಆಗಿದೆ, ತುಂಬ ಕುತ್ಕೊಂಡು ಕೆಲಸ ಮಾಡೋದು ಜಾಸ್ತಿ ಆಗಿದೆ. ಇದರಿಂದ ಏನಾಗ್ಬಿಟ್ಟಿದೆ, ಒಳ್ಳೆ ಫುಡ್ ಅಂದರೆ ನಮ್ಮ ಆಗಿನ ಕಾಲದಲ್ಲಿ ತಿನ್ಕೊಂಡು ಬರ್ತಾ ಇರುವಂಥ ಆಹಾರ ಮತ್ತು ಆ ಫುಡ್ ಸಹ ನಮಗೆ ಈ ಕಾಲದಲ್ಲಿ ಆಲ್ಮೋಸ್ಟ್ ಒಂಥರ ಪಾಯ್ಸನ್ ಥರ ಆಗ್ಬಿಟ್ಟಿದೆ. ಇದನ್ನು ನಾವು ಡಯಟಲ್ಲಿ ಕ್ಲೀನಾಗಿ ಮಾಡಿಫೈ ಮಾಡಿಕೊಂಡ್ರೆ ಇದೆಲ್ಲ ಸ್ವಲ್ಪ ಕರೆಕ್ಟ್ ಆಗ್ತಾ ಹೋಗುತ್ತೆ.